ಯಾವುದೇ ಪತ್ರಕರ್ತ ಇರಲಿ, ಯಾವುದೇ ಕ್ಯಾಮ್ರಾಮನ್ ಇರಲಿ, ಯಾವತ್ತೂ ಕೂಡ ಗೌರವಯುತವಾಗಿ ನಡ್ಕೊಳ್ಳೋದು. ಸಾರ್ವಜನಿಕದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಯಾರೇ ವ್ಯಕ್ತಿ ಆದರೂ ಕೂಡ ಒಂದು ಪತ್ರಕರ್ತರು ಅಂತ ಹೇಳಿದ್ರೆ ಸಂವಿಧಾನದ ಒಂದು ಅಂಗ ಅದು. ಅದು ಗೌರವಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅವರು ಯಾವತ್ತೂ ಕೂಡ ಯಾರು ಒಂದು ಮಾಹಿತಿ ಕೊಟ್ಟಿರೋಂಥ ಸಂದರ್ಭದಲ್ಲಿ ಅವರು ಮಾಹಿತಿಗೋಸ್ಕರ ಬಂದಿರ್ತಾರೆ. ಮತ್ತು ಪಾರಂಪರಿಕವಾದಂಥ ಐತಿಹಾಸಿಕ ಇತಿಹಾಸ ಇರ್ತಕ್ಕಂಥ ಅರಮನೆಯ ಮುಂಭಾಗದಲ್ಲಿ ಮತ್ತು ಒಂದು ಕನ್ನಡ ಸಂಘಟನೆ ಇರ್ತಕ್ಕಂಥದ್ದಲ್ಲಿ ಬಿರುಕು ಬಿಟ್ಟಿರ್ತಕ್ಕಂಥ ಮಾಹಿತಿ ಸಿಕ್ಕಿದೆ. ಮಾಹಿತಿ ಸಿಕ್ಕಿದ ಮೇಲೆ ಮತ್ತು ಅಲ್ಲಿಗೆ ವೀಕ್ಷಣೆ ಮಾಡಿರ್ತಕ್ಕಂಥ ನಮ್ಮ ರವಿ ಮತ್ತು ಕೆಂಡಗಣ್ಣಯ್ಯ, ರವಿ ಕ್ಯಾಮ್ರಾಮನ್, ಇವರು ಅದನ್ನು ಎಲ್ಲ ಸೆರೆ ಹಿಡಿದು ನಂತರದಲ್ಲಿ ಡಿ ಡಿ ಆದಂಥ ಸುಬ್ರಹ್ಮಣ್ಯರ ಹತ್ರ ಹೋಗಿದ್ದಾರೆ. ಅವರು ಯಾತಕ್ಕೆ ಅಷ್ಟೊಂದು ಆಕ್ರೋಶವಾಗಿ ಕೋಪ ಮಾಡಿದ್ರು ಅನ್ನೋದು ಗೊತ್ತಿಲ್ಲ ನನಗೆ. ಯಾವತ್ತೂ ಕೂಡ ಒಬ್ಬ ಅಧಿಕಾರಿಯಾದಂಥವ್ರು ತಾಳ್ಮೆ ಇರಬೇಕು. ಯಾಕೆಂದರೆ ಅದು ಸಾರ್ವಜನಿಕವಾಗಿ ಲಕ್ಷಾಂತರ ಜನ ಬಂದು ಹೋಗ್ತಕ್ಕಂಥ ಸ್ಥಳದಲ್ಲಿ ಒಂದು ಆಡಳಿತ ಮಾಡ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿ ಕುಂತಿರ್ತಕ್ಕಂಥವ್ರು ಸುಬ್ರಹ್ಮಣ್ಯವರು ಬಂದಂಥ ಕ್ಯಾಮ್ರಾಮನ್ಗೆ ಅವರು ಅವ್ಯಾಚ ಶಬ್ದಗಳನ್ನ, ಜಾತಿಯನ್ನು ನಿಂದನೆ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಮತ್ತು ತಕ್ಕಂಥ ಪದ ಬಳಕೆ ಮಾಡಿರ್ತಕ್ಕಂಥದ್ದು ಕೂಡ ಈಗಾಗಲೇ ದೂರು ದಾಖಲಾಗಿದೆ ನಿನ್ನೆ. ಇದು ನಡೆದಿರೋ ಘಟನೆ ಇಪ್ಪತ್ತ ಐದನೇ ತಾರೀಕು ಮಂಗಳವಾರ. ಇವರು ಯಾವುದೇ ಕಾರಣಕ್ಕೂ ಕೂಡ ಬಂದಂಥ ಯಾರೇ ಬರಲಿ, ಸಾರ್ವಜನಿಕ ಬಂದಂಥವ್ರಿಗೂ ಕೂಡ ತಾಳ್ಮೆಯಿಂದ ಉತ್ತರ ಕೊಡ್ತಕ್ಕಂಥದ್ದು ಅವರ ಕರ್ತವ್ಯವಾಗಿರ್ಬೇಕು ಹೊರತು ಬಂದಂಥ ಕ್ಯಾಮ್ರಾಮನ್ ಮೇಲೆ, ಪತ್ರಕರ್ತರ ಮೇಲೆ ಈ ರೀತಿ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ. ಇದಕ್ಕೆ ನಾವು ಯಾವುದೇ ಕ್ಷಮೆ ಇಲ್ಲ. ನಾವೀಗಾಗಲೇ ನಮ್ಮ ಸಂಘಟನೆಗೆ ದೂರು ಬಂದಿದೆ. ನಮ್ಮ ಸಂಘಟನೆ ಈಗ ನಾವು ಯಾವ ಜಾತಿ ನಿಂದನೆ ಆಗಿದೆ, ಯಾಕೆಂದರೆ ಇದು ನಿನ್ನೆ ಮೊನ್ನೆ ವಿಚಾರವಲ್ಲ, ದಿನನಿತ್ಯ ದೇಶಾದ್ಯಂತ ಈ ಥರದ ಒಂದು ಅನ್ಯಾಯಗಳು, ಅಕ್ರಮಗಳು ಮತ್ತು ಶೋಷಣೆ ನಿರಂತರವಾಗಿ ಈ ದೇಶದಲ್ಲಿ ನಡೀತಿದೆ ಅಂತೇಳಿ ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲೂ ಕೂಡ ನಾವು ಬಹುಸಂಖ್ಯಾತ ಇರ್ತಕ್ಕಂಥ ಇಂಥ ನಗರದಲ್ಲೂ ಕೂಡ ನನ್ನ ಜಾತಿಯನ್ನು ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾನು ಜಾತಿ ಹೆಸರಿನಲ್ಲಿ ಮಾತಾಡಿದಂಥ ನಂಗೆ ಕ್ಷಮೆ ಇಲ್ಲ ನನ್ನ ಹತ್ರ. ಅವರು ಏನಾದ್ರು ಕೂಡ ಒಂದು ಸಮಾಧಾನವಾಗಿ ಉತ್ತರ ಕೊಟ್ಟು ಅವರನ್ನು ಸಮಜಾಯಿಸಿ ಕಳಿಸಿದ್ರೆ ನಾವು ಯಾರು ಕೂಡ ಎಂಟ್ರಿ ಆಗ್ತಿರಲ್ಲ. ಈ ರೀತಿ ದೌರ್ಜನ್ಯ, ದಬ್ಬಾಳಿಕೆ ಮಾಡೋದು, ನಮ್ಮನ್ನು ಶೋಷಣೆ ಮಾಡೋದು, ಜಾತಿ ನಿಂದನೆ ಮಾಡೋದಕ್ಕೆ ಇದಕ್ಕೆ ನಾವು ಕ್ಷಮೆ ಇಲ್ಲ. ಇದಕ್ಕೆ ಕಾನೂನು ಅತಿ ಶೀಘ್ರವಾಗಿ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತಕ್ಕಂಥದ್ದು ಸಂಬಂಧಪಟ್ಟಂಥ ಠಾಣೆ ಅದನ್ನು ಜವಾಬ್ದಾರಿ ತಗೋಬೇಕು. ಮೈಸೂರಿನ ನಗರದ ಪೊಲೀಸ್ ಆಯುಕ್ತರು ಕೂಡ ಮತ್ತು ಡಿ ಸಿ ಪಿಗಳು ಕೂಡ ಮತ್ತು ಇವರೆಲ್ಲರೂ ಕೂಡ ಇದನ್ನು ಜಾಗೃತಿಯಾಗಿ ತಗೋಬೇಕಂದ್ರೆ ಇದು ಅಷ್ಟು ಸುಲಭವಾಗಿ ನಾವು ಬಿಡ್ತಕ್ಕಂಥವ್ರಲ್ಲ. ಅವ್ರು ಯಾರೇ ಆಗಿರಲಿ, ಎಂಥ ದೊಡ್ಡ ವ್ಯಕ್ತಿ ಆಗಲಿ. ಮತ್ತು ಇದಕ್ಕೆ ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಇದು ಕೂಡಲೇ ತನಿಖೆ ಆಗಬೇಕು, ಪರಿಶೀಲಿಸಬೇಕು ಏನು. ಮತ್ತು ಕ್ಯಾಮ್ರಾಮನ್ ರವಿ ಮತ್ತು ಕೆಂಡಗಣ್ಣಯ್ಯ ಇವರಿಗೆ ನ್ಯಾಯ ಸಿಗಬೇಕು ಮತ್ತು ಸಮಾಜದಲ್ಲಿ ಈ ಥರ ಘಟನೆಗಳು ನಡಿಬಾರ್ದು ಅಂತಕ್ಕಂಥದ್ದೇ ನನ್ನ ಹೋರಾಟ. ಇದೇನಾರ ಮಿತಿಮೀರಿದಂಥ ಸಂದರ್ಭದಲ್ಲಿ ಮೈಸೂರಲ್ಲೂ ಕೂಡ ಒಂದು ದೊಡ್ಡ ಚಳವಳಿ ಆಗ್ತದೆ ಅಂತಕ್ಕಂಥ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ ನಾನು.
ಗೂಂಡಾಗಿರಿ ಮಾಡಿದ್ದಾರೆ ಸರ್. ಯಾಕಂತಂದ್ರೆ ಒಬ್ಬ ಪತ್ರಕರ್ತ ಹೋದ ಸಂದರ್ಭದಲ್ಲಿ ಅಧಿಕಾರಿನೇ ಗೂಂಡಾಗಿರಿ ಮಾಡಿ ಹಲ್ಲೆ ಮಾಡ್ತಾರೆ ಅಂತಂತ ಸಂದರ್ಭದಲ್ಲಿ ಪತ್ರಕರ್ತರು ಹೋಗಿ ನೆಕ್ಸ್ಟ್ ಯಾವ ಸುದ್ದಿಗಳನ್ನ ಮಾಡ್ತಾರೆ ಅಂತ.
ನೋಡಿ, ಈ ಗುಂಡಾಗಿರಿ ಮಾಡೋಕ್ಕೆ ಇದೇನು ದಾದಾಗಿರಿ ಅಲ್ಲ, ಮೈಸೂರು ಪಾಳೆಗಾರಿಕೆ ಅಲ್ಲ, ಇದು ಇದು ಪ್ರಜಾಪ್ರಭುತ್ವ, ಇದು ರಾಜಪ್ರಭುತ್ವ ಅಲ್ಲ, ಅದು ಅವ್ರ ಮನೆ ಆಸ್ತಿ ಅಲ್ಲ. ಒಂದು ಸರ್ಕಾರಿ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಆದರೂ ಕೂಡ ಸಮಜಾಯಿಷಿ ಉತ್ತರ ಕೊಡಬೇಕು ಹೊರತು ಏಕ ವ್ಯಕ್ತಿಯಾಗಿ ಇದು ನಂದೇ ಆಸ್ತಿ ಅನ್ನೋ ರೀತಿಯಲ್ಲಿ ಮಾತಾಡೋದು ಮೂರ್ಖತನ. ಯಾರೇ ಆಗಿರಲಿ, ಯಾವ ಅಧಿಕಾರಿ ಆಗಿರಲಿ, ಯಾರಿಗೂ ಪ್ರಜಾಪ್ರಭುತ್ವದಲ್ಲಿ ಆ ಥರದ ಅವಕಾಶ ಇಲ್ಲ. ಒಬ್ಬ ಅಧಿಕಾರಿ ಆದಂಥವ್ರು ತಾಳ್ಮೆಯಿಂದ, ನಾನು ಪದೇ ಪದೇ ಉಚ್ಚಾರ ಮಾಡ್ತಾ ಇದ್ದೀನಿ, ತಾಳ್ಮೆಯಿಂದ ಗ್ರಹಿಸಿ ಉತ್ತರ ಕೊಡ್ತಕ್ಕಂಥದ್ದು. ಈ ಪತ್ರಕರ್ತರು, ನೀವು ಕ್ಯಾಮ್ರಾಮನ್ ಇಂಥವೆಲ್ಲ ಸಹಜ, ನಿಮಗೆ ಆದಂಥ ಒಂದು ರಕ್ಷಣೆ ಇದೆ, ನಿಮಗೆ ಆದಂಥ ಶಕ್ತಿ ಇದೆ. ಯಾಕೆಂದ್ರೆ ಇಡೀ ಮಾಧ್ಯಮಕ್ಕೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಶಕ್ತಿ ಪ್ರಜಾಪ್ರಭುತ್ವದಲ್ಲಿ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾಂಗ, ಪತ್ರಿಕೆನೂ ಕೂಡ ಒಂದು ನಾಲ್ಕನೇ ಅಂಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ. ನಿಮ್ಮ ಮೇಲೆ ಅವರು ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಸಹಿಸ್ಕೊತ್ ಕೂತ್ಕೊಳ್ತಕ್ಕಂಥವ್ರಲ್ಲ. ನಾವು ನಿಮ್ಮ ಬೆನ್ನೆ ಹಿಂದಿದ್ದೀವಿ, ನಿಮ್ಮ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.